ಹೇಮ ವೇಮ ಸಮಿತಿ ಚಿಪ್ಪಲಕಟ್ಟಿ ಹಾಗೂ ಶ್ರೀ ವೇಮನ ವಿದ್ಯಾವರ್ಧಕ ಅಭಿವೃದ್ಧಿ ಸಮಿತಿ ರಾಮದುರ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ಮಹಾಸಾಧ್ವಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನವರ 602ನೇ ಜಯಂತ್ಯೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವು ದಿನಾಂಕ 23-5-2024ರ ಗುರುವಾರದಂದು ಸಮಯ ಬೆಳಗ್ಗೆ 10:30 ಗಂಟೆಗೆ, ಸ್ಥಳ SKHP ಪ್ರೌಢಶಾಲೆ ಮೈದಾನ, ಚಿಪ್ಪಲಕಟ್ಟಿಯಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಮದುರ್ಗ ತಾಲೂಕಾ ರೆಡ್ಡಿ ಸಮಾಜದ ಅಧ್ಯಕ್ಷರಾದ ಶ್ರೀ ಜ್ಞಾನೇಶ್ವರ್ ಬಸಪ್ಪ ಮೇಲಪ್ಗೋಳ್ ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಗೆ ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವರು ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರು ಹಾಗೂ ಸನ್ಮಾನ್ಯ ಕಾನೂನು ಮತ್ತು ಪ್ರವಾಸೋದ್ಯಮ ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವರಾದ ಸನ್ಮಾನ್ಯ ಶ್ರೀ HK Patil ಮತ್ತು ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರು, ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಅಶೋಕ್ ಮ ಪಟ್ಟಣ್ ಮತ್ತು ಈ ಕಾರ್ಯಕ್ರಮದಲ್ಲಿ ಸಸಿಗೆ ನೀರೆರೆಯುವ ಕಾರ್ಯಕ್ರಮವನ್ನು ಬೀಳಗಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ JT Patil ಹಾಗೂ ಸನ್ಮಾನ್ಯ ಶ್ರೀ SC Nadagouda ಹಾಗೂ ಸನ್ಮಾನ್ಯ ಶ್ರೀ ಅಜಯ್ ಕುಮಾರ್ ಎಸ್ ಸರ್ನಾಯಕ್, ಮಾಜಿ ಸಚಿವರು ಹಾಗೂ DCC bank ಅಧ್ಯಕ್ಷರು ಬಾಗಲಕೋಟ್ ಮತ್ತು ಸನ್ಮಾನ್ಯ ಶ್ರೀ SR Patil, ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ. ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಸನ್ಮಾನ್ಯ ಶ್ರೀ ಸೌಮ್ಯ ರೆಡ್ಡಿ, ಮಾಜಿ ಶಾಸಕರು ಜಯನಗರ ಇವರು ನೆರವೇರಿಸಲಿದ್ದಾರೆ. ಉಪನ್ಯಾಸಕರಾಗಿ ಶ್ರೀ ಕೃಷ್ಣಾನಂದ ಶರಣರು, ಶಂಕರಾಚಾರ್ಯ ಅದ್ವೈತ ಆಶ್ರಮ ಖಜ್ಜಿಡೋಣಿ ಇವರು ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ GS Patil, ಶಾಸಕರು ರೋಣ ಹಾಗೂ NH Konareddy, ಶಾಸಕರು ನವಲಗುಂದ ಹಾಗೂ PH Pujar, ವಿಧಾನ ಪರಿಷತ್ ಸದಸ್ಯರು ಬಾಗಲಕೋಟ್, ಮೋಹನ್ ಕಾತರ್ಕಿ, ಹಿರಿಯ ವಕೀಲರು, ಸುಜಯ್ ಎನ್ ಪಾಟೀಲ್, ಗಣ್ಯ ವ್ಯಕ್ತಿಗಳು ಚಿಪ್ಪಲಕಟ್ಟಿ ಹಾಗೂ ಅತಿಥಿಗಳಾಗಿ ಸನ್ಮಾನ್ಯ RV Patil, ಮಾಜಿ ಶಾಸಕರು, ದೊಡ್ಡನಗೌಡ ಪಾಟೀಲ್, ಮಾಜಿ ಶಾಸಕರು, AS Patil Nadalli, ಮಾಜಿ ಶಾಸಕರು ಮುದ್ದೇಬಿಹಾಳ್, BR Yavagal, ಮಾಜಿ ಶಾಸಕರು ನರಗುಂದ್, KV Patil, ಖ್ಯಾತ ವೈದ್ಯರು ಹಾಗೂ ರೆಡ್ಡಿ ಸಮಾಜದ ಮುಖಂಡರು, ನಾರಾಯಣ್ ಹುಲ್ಗೇರಿ, PLD bank ಅಧ್ಯಕ್ಷರು ರಾಮದುರ್ಗ್, ರಾಜೇಂದ್ರ ಪಾಟೀಲ್, ರೆಡ್ಡಿ ಸಮಾಜದ ಮುಖಂಡರು, ಸಂಜೀವ್ ನಾಯಕ್, ರೆಡ್ಡಿ ಸಮಾಜದ ಮುಖಂಡರು, ದಯಾನಂದ್ ಪಾಟೀಲ್, ಉದಯ್ ಸರ್ವಾಡ್, RV Kanbur, ಖ್ಯಾತ ವೈದ್ಯರು ಹಾಗೂ ರೆಡ್ಡಿ ಸಮಾಜದ ಮುಖಂಡರು, ಶ್ರೀಮತಿ ಸರೋಜಿನಿ ಪಂಚಗಾವಿ, ಶ್ರೀ ಕೃಷ್ಣ ಮುಂಬರಡ್ಡಿ, ಪುಂಡಲೀಕ್ ಜೀರ್ಗಾಳ್, ಯಲ್ಲನಗೌಡ ಬ ಪಾಟೀಲ್, ನಿಂಗಪ್ಪ ಬ ಅರಿಕೇರಿ, ಗಿರೀಶ್ ಹ ಭಟ್ಕುರ್ಕಿ, ರಮೇಶ್ ಅಣ್ಣಿಗೇರಿ, ಚನ್ನಬಸು ಹಿರೇರೆಡ್ಡಿ, ರಮೇಶ್ ನಿ ಅಣ್ಣಿಗೇರಿ, ನಿರ್ದೇಶಕರು KMF, Govindappa ಗುಜ್ಜನ್ನವರ್ ಹಾಗೂ ಎಲ್ಲ ರೆಡ್ಡಿ ಸಮಾಜದ ಬಂಧುಗಳು, ಮುಖಂಡರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರಾಮದುರ್ಗ ತಾಲೂಕಿನ ಎಲ್ಲ ರೆಡ್ಡಿ ಸಮಾಜದವರಿಗೆ ಆತ್ಮೀಯವಾಗಿ ಆಮಂತ್ರಣವನ್ನು ಕೋರಲಾಗುತ್ತದೆ.